ವಾಯುಪುತ್ರ, ಆಂಜನೇಯ, ಅಂಜನಾಪುತ್ರ, ಕೇಸರೀನಂದನ, ಹೀಗೆ ನಾನಾ ನಾಮಗಳು ಈ ಹನುಮಂತನಿಗೆ. ಆಂಜನೇಯ ಪ್ರಸಿದ್ಧ ಶ್ರೀರಾಮ ಭಕ್ತನಾಗಿದ್ದ. ರಾಮಾಯಣದ ದಿವ್ಯ ಪಾತ್ರಗಳಲ್ಲಿ ಒಬ್ಬ ಹನುಮಂತ. ತಂದೆ ಕೇಸರಿ ಎಂಬ ಕಪಿನಾಯಕ, ತಾಯಿ ಅಂಜನಾದೇವಿ. ವಾಯುವಿನ ಅಂಶದಿಂದ ಜನಿಸಿದಂತಹ ಹನುಮಂತನಿವನು. ಹುಟ್ಟಿದಾಗಲೇ ಸೂರ್ಯನನ್ನ ಹಣ್ಣು ಅಂತ ತಿಳ್ಕೊಂಡು ಹಿಡಿಯಲು ಅಂತರಿಕ್ಷಕ್ಕೆ ಹಾರಿದಾಗ ಇಂದ್ರನ ವಜ್ರಾಯುಧದಿಂದ ಘಾತಿಸಲ್ಪಟ್ಟ. ಆಗ ಒಂದು ಕೆನ್ನೆ ಸೊಟ್ಟಗಾಗಿದ್ದರಿಂದ ಹನುಮಂತ ಅನ್ನುವಂತಹ ಹೆಸರು ಕೂಡ ಬಂತು. ಹೀಗೆ ತನ್ನ ಮಗ ಘಾತಿಸಲ್ಪಟ್ಟ ಅಂತ ತಿಳ್ಕೊಂಡು ವಾಯುದೇವ ತನ್ನ ಸಂಚಾರವನ್ನೇ ನಿಲ್ಲಿಸಿಬಿಟ್ಟ. ಆಗ ಇಂದ್ರನೇ ಮೊದಲಾದ ದೇವತೆಗಳು ಆಂಜನೇಯನಿಗೆ ಸ್ವೇಚ್ಛಾ ಮರಣವನ್ನ, ವಾಯು ವೇಗವನ್ನ, ವಾಯು ಬಲವನ್ನ ಅನುಗ್ರಹಿಸಿ ವಾಯುವನ್ನು ಸಂತೈಸಿದರು. ರಾಮ ಸುಗ್ರೀವರ ನಡುವೆ ಸ್ನೇಹ ಬೆಳೆಯುವುದಕ್ಕೆ ಈತ ಕಾರಣೀಕರ್ತನಾದ. ಶ್ರೀರಾಮನಿಂದ ಮುದ್ರೆಯ ಉಂಗುರವನ್ನ ಪಡೆದು ಸೀತಾನ್ವೇಷಣೆಗಾಗಿ ದಕ್ಷಿಣಕ್ಕೆ ಹೊರಟ. ಸಮುದ್ರ ದಾಟುವ ಮೊದಲು ಜಾಂಬವಂತನಿಂದ ತನ್ನ ಜನ್ಮದ ವೃತ್ತಾಂತವನ್ನ ತಿಳಿದು ಸಮುದ್ರವನ್ನ ದಾಟಿ ಸಿಂಹಿಕೆ ಎಂಬ ರಾಕ್ಷಸಿಯನ್ನ ಕೊಂದ. ನಾಗಮಾತೆ ಸುರಸೆಯನ್ನ ಮೆಚ್ಚಿಸಿದ. ಲಂಕಾಭಿಮಾನಿಯಾದ ದೇವತೆಯನ್ನ ನಿಗ್ರಹಿಸಿದ. ರಾವಣನ ಅಂತಃಪುರದಲ್ಲಿ ಹುಡುಕಿ ಅನಂತರ ಅಶೋಕವನದಲ್ಲಿ ಸೀತೆಯನ್ನ ಕಂಡ. ಮುದ್ರೆಯ ಉಂಗುರವನ್ನ ಕೊಟ್ಟು ಗುರುತಿಗಾಗಿ ಸೀತಾಮಾತೆಯಿಂದ ಚೂಡಾಮಣಿಯನ್ನ ಪಡೆದುಕೊಂಡು ಶ್ರೀರಾಮನಿಗೆ ಸಲ್ಲಿಸಿದ. ಶ್ರೀರಾಮನೊಡನೆ ಮತ್ತೆ ಬರುವುದಾಗಿ ಸೀತಾಮಾತೆಗೆ ಭರವಸೆಯನ್ನ ಕೊಟ್ಟ. ಅಲ್ಲಿಂದ ಹೊರಡುವ ಮುನ್ನ ಅಶೋಕವನವನ್ನು ಹಾಳು ಮಾಡಿದ. ಇದನ್ನ ತಡೆಯಲು ಬಂದಂತಹ ರಾಕ್ಷಸರನ್ನ ಕೊಂದು ಹಾಕಿದ. ರಾವಣನ ಮಗನಾದ ಇಂದ್ರಜಿತುವಿನಿಂದ ಬಂದಿಯಾಗಿ ಲಂಕೇಶನ ಸ್ಥಾನಕ್ಕೆ ಕರೆದೊಯ್ಯಲ್ಪಟ್ಟ. ಬಾಲದಿಂದ ರಾವಣನ ಸಿಂಹಾಸನಕ್ಕಿಂತಲೂ ಎತ್ತರವಾಗಿರುವಂತಹ ಆಸನವನ್ನ ರಚಿಸಿಕೊಂಡು ಕುಳಿತುಕೊಂಡ. ತನಗಿಂತ ಎತ್ತರದಲ್ಲಿ ಕುಳಿತ ಈ ಕಪಿಯನ್ನ ಕಂಡು ಸಹಿಸದಾಗಿರುವಂತಹ ರಾವಣ ಶಿಕ್ಷೆಯಾಗಿ ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದ. ಅದರಿಂದ ಲಂಕೆಯನ್ನೇ ಸುಟ್ಟ ಈ ಹನುಮಂತ.
ವಿಭೀಷಣನನ್ನು ರಾಮನಿಗೆ ಪರಿಚಯಿಸಿದ. ಧೂಮ್ರಾಕ್ಷ ಎಂಬ ರಾಕ್ಷಸನನ್ನ ಕೊಂದ. ಯುದ್ಧದಲ್ಲಿ ಲಕ್ಷ್ಮಣ ಮುಂತಾದವರು ಮೂರ್ಛೆ ಹೋದಾಗ ಮಹಾ ಔಷಧಿ ಇದ್ದ ಪರ್ವತವನ್ನೇ ಹೊತ್ತು ತಂದ. ಭೀಮನಿಗೆ ವಿಶ್ವ ರೂಪವನ್ನೇ ತೋರಿಸಿದ. ಕಲ್ಪಾಂತರದವರೆಗೆ ಭೂಲೋಕದಲ್ಲಿ ಜೀವಿಸಿರಲು ರಾಮನಿಂದ ಅನುಮತಿಯನ್ನ ಪಡೆದುಕೊಳ್ತಾನೆ ಹನುಮಂತ. ಈ ಉಚ್ಚ ಬ್ರಹ್ಮಚಾರಿಯು ಅದ್ಭುತ ದೇಹದಾರ್ಢ್ಯ ಉಳ್ಳವನು ಆಗಿದ್ದಾನೆ ಎಂಬುವಂತಹ ಅಚಲ ನಂಬಿಕೆ ಜನಗಳಲ್ಲಿ ವಾಡಿಕೆಯಾಗಿರುವುದರಿಂದ ಗರಡಿ ಮನೆಗಳಲ್ಲಿನ ಏಕೈಕ ಆರಾಧ್ಯ ದೇವನಾಗಿರುವನು ಈ ಆಂಜನೇಯ. ಅನೇಕ ಕಡೆಗೆ ಅನೇಕ ಕಡೆ ಅಷ್ಟೇ ಏಕೆ, ಪ್ರತಿಯೊಂದು ಶ್ರೀರಾಮನ ದೇವಸ್ಥಾನದಲ್ಲಿ ಇವನದೇ ಪೂಜೆ. ಅನೇಕ ಕಡೆಗೆ ಶ್ರೀರಾಮನಿಗಿಂತ ಈತನಿಗೆ ಹೆಚ್ಚು ಪ್ರಾಶಸ್ತ್ಯ ಸಿಕ್ಕಿರುವುದು ಉಂಟು. ಈತನನ್ನ ಕುರಿತ ಹನುಮಂತ ಜಯಂತಿ ಕೂಡ ಆಚರಣೆಯಲ್ಲಿರುವುದು. ಶನಿವಾರ ದಿವಸ ಶನಿದೇವನಿಗೆ ನಮಸ್ಕರಿಸದೇ ಇದ್ದರೂ ಕೂಡ ಹನುಮಂತನಿಗೆ ನಮಸ್ಕರಿಸಿದರೆ, ಅವನ ಸ್ಮರಣೆಯನ್ನ ಮಾಡಿದರೆ ಶನಿ ಕಾಟವೂ ಕೂಡ ಇಲ್ಲ ಬಂಧುಗಳೇ. ಶನಿವಾರ ಶನಿ ದೇವರ ವಾರವಾದರೂ ಕೂಡ ಅದು ಹನುಮಂತನ ವಾರ ಅಂತಲೇ ಗುರುತಿಸಲ್ಪಟ್ಟಿರುವಂಥದ್ದು. ಇಂತಹ ವಾಯುಪುತ್ರ ಶ್ರೀರಾಮ ಭಕ್ತನನ್ನ ಇವತ್ತಿನ ದಿವಸ ನಾವು ಸ್ಮರಿಸಲೇಬೇಕು. ಅಂತಹ ಶಕ್ತಿಯುಳ್ಳಂತಹ ಶ್ರೀರಾಮ ಭಕ್ತ ಹನುಮಂತನು ನಮ್ಮೆಲ್ಲರಿಗೂ ನಿಮಗೆಲ್ಲರಿಗೂ ಕೃಪೆಯನ್ನ ತೋರಲಿ. ನಿಮ್ಮೆಲ್ಲರ ಆಸೆ ಆಕಾಂಕ್ಷೆಗಳನ್ನ ನೆರವೇರಿಸಿಕೊಡಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತೇನೆ ಬಂಧುಗಳೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ.